ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇಂದು ನಾನು ಶಾವಿಗೆಗೆ ಖಾರ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಖಾರದ ಶಾವಿಗೆ ಮಾಡಲಿಕ್ಕೆ ಒಂದು ಹದಿನೈದರಿಂದ ಹದಿನಾರಷ್ಟು ಮೆಣಸಿನ್ಕಾಯಿ, ಅಂದರೆ ಇದು ಖಾರದ ಮೆಣಸಿನ್ಕಾಯಿನೇ ತಗೊಳ್ಳಿ ನೀವು. ಒಂದು ಕಾಲು ಬಟ್ಲಷ್ಟು ತೆಂಗಿನಕಾಯಿ ತುರಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ, ಒಗ್ಗರಣೆಗೆ ಅರ್ಧ ಬಟ್ಲಷ್ಟು ಎಣ್ಣೆ, ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ನಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ, ಕಾಲು ಟೀ ಸ್ಪೂನ್ನಷ್ಟು ಅರಿಶಿಣ, ಒಂದು ಹದಿನೈದರಿಂದ ಹದಿನಾರಷ್ಟು ಕರಿಬೇವಿನ ಸೊಪ್ಪು, ಎರಡು ಟೇಬಲ್ ಸ್ಪೂನ್ನಷ್ಟು ಶೇಂಗಾ ಬೀಜ ಅಥವಾ ಕಡಲೆಕಾಯಿ ಬೀಜ, ಕಾಯಿ ತುರಿ ಕಾಲರಿಂದ ಅರ್ಧ ಬಟ್ಲಷ್ಟು, ಎರಡು ಈ ಗಾತ್ರದ ಲಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಎರಡು ಟೇಬಲ್ ಸ್ಪೂನ್ನಷ್ಟು ಬೆಲ್ಲ. ಬೆಲ್ಲ ನೀವು ಇಷ್ಟಪಡೋದಾದ್ರೆ ಖಾರ ಮಾಡ್ಬೇಕಾದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ಬೆಲ್ಲ ಹಾಕಿದ್ರೆ ಚೆನ್ನಾಗಿರತ್ತೆ. ಖಾರ ಕಲಿಸ್ಬೇಕಾದ್ರೆ ಹತ್ರ ಒಂದು ಟೇಬಲ್ ಸ್ಪೂನ್ನಷ್ಟು ಉಪ್ಪು, ರುಚಿಗೆ ನೋಡಿಕೊಂಡು ಉಪ್ಪು ಹಾಕೊಳ್ಳಿ ನೀವು. ಕೊಬ್ಬರಿ ಎಣ್ಣೆ ಇದನ್ನ ನೀವು ರುಚಿಗೆ ಹಾಕೋದು, ಕಲಿಸ್ಬೇಕಾದ್ರೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಹಾಕಿ. ಒಂದು ಮಿಕ್ಸಿ ಜಾರ್ನಲ್ಲಿ ಅದಕ್ಕೆ ಒಂದು ಸ್ವಲ್ಪ ಕಾಯಿ ಹಾಕಿ, ಒಂದು ಕಾಲು ಬಟ್ಲಷ್ಟು ಹಾಕಿದ್ರೆ ಸಾಕು. ಮೆಣಸಿನ್ಕಾಯಿ ಹಾಕಿ, ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ ಹಾಕಿ ಇದನ್ನ ಸಣ್ಣಕ್ಕೆ ರುಬ್ಕೊಳ್ಳಿ. ಇದು ಶಾವಿಗೆ ಖಾರಕ್ಕೆ ಕಲಸಕ್ಕೆ ಇಚ್ಚ ಹಾಕೋಬೇಕು. ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಅದನ್ನ ಕಾಯಕ್ಕಿಡಿ. ಬಾಣಲೆ ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಕಡಲೆಬೇಳೆ, ಉದ್ದಿನಬೇಳೆ, ಗಡ್ಲೆ ಹಾಕಿ, ನೆಲಗಡಲೆ ಪಟಪಟ ಅನ್ಬೇಕಾದ್ರೆ ಕರಿಬೇವಿನ ಸೊಪ್ಪು ಹಾಕಿ, ಅರಿಶಿನ, ಹಾಗೆ ಈ ರುಬ್ಬಿದ ಮಸಾಲೆನ ಹಾಕಿ. ಮಸಾಲೆ ಹಾಕಿ ಒಂದು ಅರ್ಧ ನಿಮಿಷ ಬಿಟ್ಟು ಆಫ್ ಮಾಡಬೇಡಿ ಅದನ್ನ. ಇದನ್ನ ನೀವು ಖಾರಕ್ಕೆ ಕಲ್ಸೋಕ್ ಮೊದಲು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೊಂಡು ಅದನ್ನ ಚೆನ್ನಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗೋ ಹಾಗೆ ಒಂದ್ಸಲ ಕೈ ಆಡ್ಕೊಂಬಿಡಿ. ಅದಕ್ಕೆ ನೀವು ಒಗ್ಗರಣೆ ಮಾಡಿಟ್ಕೊಂಡಿರ್ತೀರಲ್ಲ ಅದನ್ನ ಹಾಕಿ. ಅದನ್ನ ಬೇಕಾದ್ರೆ ನೀವು ನೋಡ್ಕೊಂಡು ಹಾಕಿ, ಯಾಕಂದ್ರೆ ಖಾರ ಎಲ್ಲ ನಿಮಗೆ ಸರಿಯಾಗಿ ಗೊತ್ತಾಗದೇ ಇದ್ರೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂತ ಹಾಕಿ.
ಹಾಗೆ ಅದಕ್ಕೆ ಬೆಲ್ಲ ಹಾಕಿ, ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನ ಹಾಕಿ. ಈ ಬೆಲ್ಲ ಆಪ್ಷನಲ್ಲು, ನಿಮಗೆ ಬೆಲ್ಲ ಬೇಡ ಅದಕ್ಕೆ ಟೇಸ್ಟಿಗೆ ಅಂದರೆ ಹಾಕದೇ ಇದ್ರೂ ನಡೆಯುತ್ತೆ. ಹಾಗೆ ಲಿಂಬೆ ಹಣ್ಣನ್ನು ಕೂಡ ಅದಕ್ಕೆ ಹಿಂಡಿ. ಲಿಂಬೆ ಹಣ್ಣು ನೀವು ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ಅದರ ಹುಳಿ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೋಡ್ಕೊಂಡು ಹಾಕೊಳ್ಳಿ. ಹಾಗೆ
ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿದ್ದನ್ನು ಇದಕ್ಕೆ ಹಾಕಿ.
ಹಾಗೆ ನೀವು ಮೊದಲು ಉಪ್ಪು ಹಾಕಿದ್ದೀರಿ, ಈಗ ಇದಕ್ಕೆ ನೀವು ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕಿ. ಬೇಕನ್ಸಿದ್ರೆ ನಿಮಗೆ ಖಾರ ಕಮ್ಮಿ ಆಯಿತು ಅಂತ ಅನ್ಸಿದ್ರೆ ಉಳಿದಿದ್ದ ಆ ಮಿಕ್ಸನ್ನು ಕೂಡ ಹಾಕಿ ನೀಟಾಗಿ ಕಲಿಸ್ಬಿಡಿ. ಈಗ ನಾನು ಚೆನ್ನಾಗಿ ಕಲಸಿದ್ದೀನಿ. ಈಗ ಈ ಶಾವಿಗೆ ತಿನ್ನಕ್ಕೆ ರೆಡಿಯಾಗಿ. ನೀವು ಈ ಖಾರ ಕಲಸಾದ್ಮೇಲೆ ಕೊನೆಯಲ್ಲಿ ಕಾಯಿ ತುರಿನೂ ಸ್ವಲ್ಪ ಹಾಕಿ, ಅದು ರುಚಿಗೆ ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು. ಹಾಕ್ಬಿಟ್ಟು ಅದನ್ನು ಕೈ ಆಡ್ಬಿಡಿ.